ಉಸ್ತುವಾರಿಗಳ ಅದಲು ಬದಲು ವಿಚಾರ ಚಾಮರಾಜನಗರಕ್ಕೆ ಮಹದೇವಪ್ಪನವರು
ಅದೆಲ್ಲ ಸಿ ಎಂ ತೀರ್ಮಾನ ಮಾಡೋದು.
ಅಲ್ಲ ಸರ್, ಅದೇನೋ ಬೇಡಿಕೆ ಇದೆಯಾ ಸರ್? ನೀವು ಅಂತ ನೀವೇನಾದ್ರು ಬೇಡಿಕೆ
ಆ? ಏನು ಕೇಳಿಲ್ಲ.
ವೆಂಕಟೇಶ್ ಸರ್ ತುಂಬಾ ಇವತ್ತು ನಿಮ್ ಬಗ್ಗೆ ಮಾತಾಡೆಲ್ಲ ಮಾತಾಡ್ತಾರೆ. ಹಾಗಾಗಿ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಏನಾರು ಆಗುವಂತ ಇದಿದ್ಯಾ ಅಂತ.
ಎಲ್ಲ ಅವ್ರು ಸಿ ಎಂ ಸಿ ಎಂ ಏನು
ಹಬ್ಬ, ನಾವ್ ಯಾರು ಏನು ಕೇಳ್ತಾ ಇಲ್ಲ. ಇರೋದು ಇರೋದ್ರಲ್ಲಿ ಚೆನ್ನಾಗಿದ್ದೀವಿ.
ನಾವು ಆ ಥರ ಏನು ಕೇಳ
ಬದಲಾವಣೆ ಮಾಡೋ ವಿಚಾರ ಅವ್ರಿಗೆ ಬಿಟ್ಟಿದ್ದು ಅದು. ನಮಗೆ
ಯಾಕಂದ್ರೆ
ಏನು ಎರಡು ಒಂದೇ ಅಲ್ಲ, ಏನೀಗ
ಇಲ್ಲಿ ನಾನು ಇಲ್ಲಿದ್ದು ಅವನು ಅಲ್ಲಿದ್ರು, ಇಬ್ರು ಇಲ್ಲೂ ಕೆಲಸ ಮಾಡ್ತೀವಿ, ಆಮೇಲೆ ಇರ್ತಾ ಇದ್ವಿ, ಅಲ್ಲೂ ಮಾಡ್ತೀವಿ.
ಅಲ್ಲ, ಇಬ್ರು ಎರಡು ಎರಡು ಕಡೆನೂ ಕೆಲಸ ಮಾಡು.
ಆ ಥರದ್ದೇನಿಲ್ಲ.
ಎಲ್ಲಿಗೆ ಹೋಗ್ಬೇಕು ಅಂತ ಆ ಥರ ಏನಿಲ್ಲ ನನಗೆ.
ಇರೋದೇ ಮೈಸೂರಲ್ವಾ,
ಈಗ ನಾ ಇಬ್ ಈ ಬದಲು ಬದಲಾದರೂ ಇಟ್ಟು ಒಟ್ಟಿಗೆ ಕೆಲಸ ಮಾಡ್ತೀವಿ.
ಆ ಥರದ್ದೇನಿಲ್ಲ.
ಸರ್, ಮೊನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ನಿಮ್ ಕ್ಷೇತ್ರಕ್ಕೆ ಬಂದಿದ್ರು,
ಆ
ಯಾರು
ನಿಮ್ ಕ್ಷೇತ್ರಕ್ಕೆ ಬಂದಿದ್ರು ನೆರೆ ಪರಿಹಾರ.
ಕ್ಷೇತ್ರಕ್ಕೆ ಬಂದಿದ್ರು?
ನೀವು ಇದ್ರಿ.
ನಾ ಅಲ್ಲ, ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೆ, ಅವ್ರು ಪ್ರಚಾರಕ್ಕೋಸ್ಕರ ಬಂದಿದ್ರು.
ಹಾ ಸರ್, ಒಂದ್ ನಿಮಿಷ ವೆಂಕಟೇ ಸರ್.
ಅದಕ್ಕೆ
ಇಲ್ಲ, ಅಲ್ಲಿ ಲೋಕಾಯುಕ್ತ ರೈಡ್ ಮಾಡಿ ಪೇಪರ್ ನೋಡಿದೆ, ಅದು ನೋಡೋಣ, ಕಾನೂನು ಏನಾಗ್ತದೆ ಅದು they will enquire.
ಈಗ
ಯಾರಾದರೂ ಅಲ್ಲಿ ಇನ್ವಾಲ್ವ್ ಆಗಿದ್ರೆ ಡೆಫಿನೆಟ್ ಆಗಿ law will take its own course.
Venkatesh sir, H D K ಅವರು ನಾನ್ ಬರೋ ಸಂದರ್ಭ ನೋಡ್ಕೊಂಡು ವೆಂಕಟೇಶ್ ಅವರು ಆಕ್ಟಿವ್ ಆಗಿದ್ದಾರೆ, ನೆರೆ ಇದಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರು.
ಈಗ ನಾನು ಆ ಕ್ಷೇತ್ರದ ಶಾಸಕ. ಅಲ್ಲಿ ಏನಾದರೂ ತೊಂದರೆ ಆದರೆ ಹೋಗೋದು ನನ್ನ ಜವಾಬ್ದಾರಿ. ಅದು ಕುಮಾರಸ್ವಾಮಿ ಬರ್ತಾನೆ ಅಥವಾ ಬರೋದಿಲ್ಲ, ಅದು ಕಟ್ಕೊಂಡು ನನಗೇನ್ರಿ, ನನ್ನ ಕೆಲಸ ನಾನು ಮಾಡಿದ್ದೀನಿ. ಕುಮಾರಸ್ವಾಮಿ ಅವ್ರು ಪ್ರಚಾರಕ್ಕೋಸ್ಕರ ಬಂದವರಷ್ಟೇ. ಇನ್ನೇನು ಅಲ್ಲಿ ಅನಾಹುತ ಆಗಿರೋದಕ್ಕೆ ಏನಾದ್ರು ಸಹಾಯ ಮಾಡೋಕ್ಕಾಯ್ತದ ಅವ್ರ ಕೈಲಿ?
ಮಹಿಳೆಗೆ ಐವತ್ತು ಸಾವಿರ ಸ್ಥಳದಲ್ಲೇ
ಅಯ್ಯೋ, ಅದು ಸ್ವಂತ ಹಬ್ಬ, ಅದು ಪಬ್ಲಿಕ್ಗೆ ನಷ್ಟ ಆಗಿಲ್ಲ, ಸಾರ್ವಜನಿಕವಾಗಿ ನಷ್ಟ ಆಗಿದೆಯಲ್ಲ, ಅದಕ್ಕೇನಾದ್ರೂ ಪರಿಹಾರ ಕೊಡೋಕೆ ಸಾಧ್ಯನಾ ಅವ್ರ ಕೈಲಿ?
ಅಲ್ಲಿ
ಸರ್ಕಾರನೇ ಕೊಡಬೇಕು. ಅವ್ರು ಸುಮ್ಮನೆ ಪ್ರಚಾರಕ್ಕೋಸ್ಕರ ಬಂದಿದ್ದಾರೆ ಅಷ್ಟೇ ಅವರು.
ಇಲ್ಲ, ಅವರು ವಿರೋ ವಿರೋಧ ಪಕ್ಷದ ನಾಯಕರಾಗಿ ವಿಸಿಟ್ ಮಾಡಿ ಸರ್ಕಾರಕ್ಕೆ ಆಗಿರೋ ಅನಾನುಕೂಲ ಸಲಹೆ ಮಾಡಲಿ, ತಪ್ಪೇನಿಲ್ಲ. ಆದರೆ ಅಲ್ಲಿ ವಸ್ತುಸ್ಥಿತಿ ಏನಾಗಿದೆ, ಫೋರ್ ಪರ್ಸೆಂಟ್ ರೈನು ಈ ಯಾವ್ದು ಆಗ್ತಿತ್ತು, ನೂರ ಐವತ್ತೈದು ಪರ್ಸೆಂಟ್ ಬಿದ್ದಿದೆ ಮಳೆ. ಬೆಟ್ಟದಪುರ ಮತ್ತು ಬೇರೆ ಬೇರೆ ಕಡೆ ಟ್ಯಾಂಕ್ಗಳು ಬ್ರೀಚ್ ಆಗಿದ್ದಾವೆ. ಬ್ರೀಚ್ ಆಗಿ ನೀರು ಹರ್ಕೊ ಬಂದಿದೆ. ಅವರು ಇವ್ರು ಬರೋಕ್ಕಿಂತ ಮೊದಲೇ ಅಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ವಿಸಿಟ್ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ನಿನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನೀರಾವರಿಗೆ ಹೇಳಿ ತೀವ್ರವಾಗಿ ಅವನ್ನೆಲ್ಲ ಪುನಃ ಪುನಃಸ್ಥಾಪನೆ ಮಾಡಿ ಇದು ಮಾಡಬೇಕು ಅಂತೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಕೆಲಸ ಏನು ಮಾಡಬೇಕು ಮಾಡ್ತಾಯಿದ್ದಾರೆ. ರಾಜಕಾರಣಕ್ಕೆ ಮಾತಾಡೋದಾದರೆ ಉತ್ತರ ಇಲ್ಲ. ಆ ಥರ ಲಾಸ್ ಆಗಿದೆ, ತೊಂದರೆ ಆಗಿದೆ, ಅನಾನುಕೂಲ ಅಂತೇಳಿ ವಿರೋಧ ಪಕ್ಷದ ಮುಖಂಡರಾಗಿ ಸಲಹೆ ಕೊಟ್ಟರೆ ಅದು ಸ್ವಾಗತ. ರಾಜಕೀಯ ಮಾಡಿದ್ರೆ ಅದನ್ನು ಕೇಳೋಕ್ಕಾಗಲ್ಲ.
ಎಷ್ಟಾಗಿದೆ ಸರ್ ಲಾಸ್?